ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ-೨. ತಂದೆ ಹಾಗೂ ಪತಿಯ ಮರಣ ವಾರ್ತೆಯನ್ನು ತಿಳಿದ ಗುಣವತಿ ಬಹಳ ದುಃಖಿಸಿದಳು. ಆದರೆ ಮರಣ ಹೊಂದಿದವರ ಜೊತೆ ಬದುಕಿರುವವರು ಹೋಗುವುದಂತೂ ಅಸಾಧ್ಯವಾಗಿದ್ದರಿಂದ ಆಕೆ ತನ್ನ ಮನೆಯಲ್ಲಿ ಇದ್ದ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ಮಾರಾಟ ಮಾಡಿ ಬಂದ ಹಣದಿಂದ ತಂದೆ ಮತ್ತು ಪತಿಗೆ ಸದ್ಗತಿ ದೊರೆಯುವಂತೆ ಕರ್ಮಕಾಂಡಗಳನ್ನು ನೆರವೇರಿಸಿದಳು. ತನ್ನ ಉಳಿದ ಜೀವನವನ್ನು ಭಗವಾನ್ ವಿಷ್ಣುವಿನ ನಾಮಸ್ಮರಣೆ, ಏಕಾದಶಿ ವ್ರತ ಹಾಗೂ ಕಾರ್ತಿಕ ಮಾಸದ ವ್ರತಗಳನ್ನು ತಪ್ಪದೇ ಆಚರಿಸುತ್ತಾ ಸದಾಚಾರ ಸಂಪನ್ನಳಾಗಿದ್ದಳು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು, ಹೇ ಭಕ್ತೆ, ಸಂಪತ್ತನ್ನು ನೀಡುವ, ಪುಣ್ಯ ಮತ್ತು ಸೌಭಾಗ್ಯವನ್ನು ನೀಡುವ ಈ ಎರಡು ವ್ರತಗಳು ಅಂದರೆ ಏಕಾದಶಿ ಮತ್ತು ಕಾರ್ತಿಕ ವ್ರತ ನನಗೆ ಅತಿ ಪ್ರಿಯವಾದವು. ಕಾರ್ತಿಕ ಮಾಸದಲ್ಲಿ ಸೂರ್ಯನು ತುಲಾರಾಶಿಯಲ್ಲಿರುವ ಸಮಯದಲ್ಲಿ ಪ್ರತಿದಿನವೂ ಸೂರ್ಯೋದಯಕ್ಕಿಂತ ಮೊದಲು ಸ್ನಾನ ಮಾಡಿದವರ ಎಲ್ಲ ಪಾಪಗಳನ್ನು ನಾನು ಪರಿಹರಿಸುತ್ತೇನೆ. ಕಾರ್ತಿಕ ಸ್ನಾನ, ದೀಪಾರಾಧನೆ, ಏಕಾದಶಿ ಜಾಗರಣೆ, ತುಳಸಿ ದಾಮೋದರ ಪೂಜೆ ಇವುಗಳನ್ನು ನಿಷ್ಠೆಯಿಂದ ಮಾಡಿದವರಿಗೆ ದೇಹಾಂತ್ಯದಲ್ಲಿ ವೈಕುಂಠ ಲೋಕವನ್ನು ಕರುಣಿಸುತ್ತೇನೆ ಎಂದು ಹೇಳಿದರು. ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವಾಲಯಗಳಲ್ಲಿ ಸರ್ವತೋಭದ್ರ, ಚಕ್ರ, ಶಂಖ, ಪದ್ಮ ಹಾಗೂ ಇತರ ರಂಗವಲ್ಲಿಗಳಿಂದ ಅಲಂಕರಿಸಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದವರು ಜೀವನ್ಮುಕ್ತಿಯನ್ನು ಪಡೆಯುತ್ತಾರೆ. ಇದರಲ್ಲಿ ಸಂದೇಹವಿಲ್ಲ. ಕಾರ್ತಿಕ ಮಾಸದ ಪ್ರತಿದಿನವೂ ಅಥವಾ ಕನಿಷ್ಠ 3 ದಿನಗಳಾದರೂ ಸ್ನಾನ ಪೂಜೆಗಳನ್ನು ಆಚರಿಸಿದರೆ ಅಂತಹವರು ದೇವತೆಗಳ ಆದರಕ್ಕೆ ಪಾತ್ರರಾಗುತ್ತಾರೆ. ಹೀಗಿರುವಾಗ ಇಡೀ ಜೀವಮಾನ ಕಾರ್ತಿಕ ಮಾಸವನ್ನು ಆಚರಿಸಿದವರಿಗೆ ದೊರೆಯುವ ಪುಣ್ಯವನ್ನು ವರ್ಣಿಸಲು ಸಾಧ್ಯವಿಲ್ಲ. ಈ ಪರಮ ಪವಿತ್ರವಾದ ಕಾರ್ತಿಕ ಮಾಸದ ಮಹಿಮೆಯನ್ನು ತಿಳಿದ ಗುಣವತಿಯು ಶ್ರೀಮನ್ನಾರಾಯಣನಿಗೆ ಅತಿ ಪ್ರಿಯವಾದ ಏಕಾದಶಿ ಉಪವಾಸ ಮತ್ತು ಕಾರ್ತಿಕ ಸ್ನಾನಗಳನ್ನು ನಿಷ್ಠೆಯಿಂದ ಆಚರಿಸುತ್ತಿದ್ದಳು. ಕಾಲಕ್ರಮೇಣ ಆಕೆಯ ದೇಹಕ್ಕೆ ಮುಪ್ಪು ಬಂದರೂ ಕಾರ್ತಿಕ ಸ್ನಾನವನ್ನು ಯಾವ ಪರಿಸ್ಥಿತಿಯಲ್ಲೂ ಬಿಡದೆ ಕೊರೆಯುವ ಚಳಿಯಲ್ಲೂ ಸ್ನಾನ ಮಾಡಿ ದೇವರ ಪ್ರಾರ್ಥನೆ ಮಾಡುತ್ತಿದ್ದಳು. ಆಕೆಯ ಅಂತ್ಯಕಾಲ ಸಮೀಪಿಸಿತು. ಭಗವಂತನು ತನ್ನ ಪ್ರಿಯರಿಗೆ ಏಕಾದಶಿಯ ದಿನವೇ ಮರಣವಾಗುವ ಅನುಗ್ರಹವನ್ನು ನೀಡುತ್ತಾರೆ. ಅಂತಹ ಒಂದು ಏಕಾದಶಿಯಂದು ವಿಷ್ಣುದೂತರು ಗರುಡ ಧ್ವಜವುಳ್ಳ ವಿಮಾನದೊಂದಿಗೆ ಭೂಮಿಗೆ ಇಳಿದು ಆಕೆಯಿದ್ದ ಸ್ಥಳಕ್ಕೆ ಬಂದರು.
ಮನುಷ್ಯ ದೇಹವನ್ನು ತೊರೆದು ದಿವ್ಯ ದೇಹವನ್ನು ಧರಿಸಿ ಆಕೆ ದೇವತೆಗಳೊಡನೆ ವೈಕುಂಠ ಲೋಕವನ್ನು ಸೇರಿದಳು. ಇದೆಲ್ಲವೂ ಕಾರ್ತಿಕ ಮಾಸದ ಮಹಿಮೆಯ ಫಲವಲ್ಲದೆ ಮತ್ತೇನೂ ಅಲ್ಲ. ದ್ವಾಪರ ಯುಗದಲ್ಲಿ ದೇವತೆಗಳ ಪ್ರಾರ್ಥನೆಯಿಂದ ಕಂಸನಂತಹ ದೈತ್ಯರನ್ನು ಸಂಹರಿಸಲು ಶ್ರೀಮನ್ ಮಹಾವಿಷ್ಣುವು ಶ್ರೀಕೃಷ್ಣನಾಗಿ ವಸುದೇವ ದೇವಕಿಯರಲ್ಲಿ ಅವತರಿಸಿದನು. ಅವರ ಜೊತೆಯಲ್ಲಿ ಅನೇಕ ದೇವತೆಗಳು ಯಾದವರಾಗಿ ಜನಿಸಿದರು. ಪೂರ್ವಜನ್ಮದಲ್ಲಿ ಚಂದ್ರಶರ್ಮನಾಗಿದ್ದವನು ಈ ಜನ್ಮದಲ್ಲಿ ಅತ್ತೂರನೆಂಬ ಹೆಸರಿನಿಂದ ಯಾದವರಲ್ಲಿ ಜನಿಸಿದನು. ದೇವಶರ್ಮನು ಸತ್ಯಭಾಮೆಯ ತಂದೆಯಾದ ಸತ್ಯಾಜಿತ ಮಹಾರಾಜನಾಗಿ ಜನಿಸಿದನು. ಬಾಲ್ಯದಿಂದಲೇ ಕಾರ್ತಿಕ ಮಾಸ ವ್ರತವನ್ನು ಆಚರಿಸುತ್ತಾ ಶ್ರೀಕೃಷ್ಣನ ಭಕ್ತಳಾಗಿದ್ದ ಗುಣವತಿಯೇ ಈ ಜನ್ಮದಲ್ಲಿ ಸತ್ಯಭಾಮೆಯಾಗಿ ಜನಿಸಿದರು. ಅದೇ ಶ್ರೀಕೃಷ್ಣನು ಆಕೆಯ ಸಕಲ ಕ್ರಿಯಾಪಾಲಿಗಳನ್ನು ಮನಸ್ಸಿಗೆ ತೆಗೆದುಕೊಂಡ ಕಾರಣವಿದು. ಪೂರ್ವಜನ್ಮದಲ್ಲಿ ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟಿದ್ದರಿಂದ ಈ ಜನ್ಮದಲ್ಲಿ ಕಲ್ಪವೃಕ್ಷವೇ ಆಕೆಯ ಬಳಿ ಬಂದಿತು. ಹಿಂದೆ ಮಾಡಿದ ದೀಪಾರಾಧನೆಯ ಫಲವಾಗಿ ಲಕ್ಷ್ಮೀಪತಿಯೇ ಆಕೆಯ ಪತಿಯಾದರು. ಹಿಂದೆ ಎಡಬಿಡದ ಭಕ್ತಿಯಿಂದ ಆಚರಿಸಿದ ಕಾರ್ತಿಕ ಸ್ನಾನ ಪೂಜಾದಿಗಳ ಮಹಿಮೆಯಿಂದ ಶ್ರೀಕೃಷ್ಣನ ಸಾಮೀಪ್ಯ ಆಕೆಗೆ ದೊರೆಯಿತು. ಅಷ್ಟೇ ಅಲ್ಲದೆ ಇದೇ ರೀತಿ ಯಾರು ಕಾರ್ತಿಕ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೋ ಅವರು ಉತ್ತಮ ಭಕ್ತರೆನಿಸುತ್ತಾರೆ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ತನ್ನ ಪೂರ್ವಜನ್ಮ ವೃತ್ತಾಂತ ಮತ್ತು ಕಾರ್ತಿಕ ಮಾಸದ ಮಹಿಮೆಗಳನ್ನು ಆಲಿಸಿದ ಸತ್ಯಭಾಮೆಯು ರೋಮಾಂಚನಗೊಂಡು ತನ್ನ ಪ್ರಿಯನಾದ ಜಗನ್ಮೋಹನನಾದ ಲಕ್ಷ್ಮೀಪತಿಯಾದ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿದರು. ಇಲ್ಲಿಗೆ ಕಾರ್ತಿಕ ಮಾಸ ಮಹಿಮೆ ಎರಡನೇ ಅಧ್ಯಾಯ ಮುಗಿಯಿತು. ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.